ಅವ್ರಂಗೆ ಸರಿ ಇಲ್ಲ, ಇವ್ರು ಹಿಂಗೆ ಸರಿ ಇಲ್ಲ, ಅವ್ರಂಗಂದ್ರು ಇವ್ರು ಹಿಂಗಂದ್ರು, ಅವ್ರ ಕ್ಯಾರೆಕ್ಟರ್ ಹಂಗೆ ಇವ್ರ ಕ್ಯಾರೆಕ್ಟರ್ ಹಿಂಗೆ, ಅವರಿಂದ ಈ ಲಾಭ ಆಯಿತು, ಅವರಿಂದ ಈ ನಷ್ಟ ಆಯಿತು, ಬರೀ ಇದೇ ಜೀವನ ಆಗೋದ್ರೆ ಖಂಡಿತವಾಗಿಯೂ ನಿತ್ಯ ಜೀವನ ಸ್ವತಂತ್ರಿಸ್ಕೊಳ್ಳೋದಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅನ್ನುವಂಥ ವಿಷಯನ ಗ್ರಂಥ ನಮಗೆ ಸ್ಪಷ್ಟಪಡಿಸ್ತದೆ. ಲೂಕನ್ ಬರೆಸುವಾರ್ತೆ ಆರನೇ ಅಧ್ಯಾಯದಲ್ಲಿ ಕರ್ತನಾದ ಯೇಸು ಕ್ರಿಸ್ತನ್ ಹೇಳ್ತಾ ಇದ್ದಾನೆ, ನಿನ್ನ ಕಣ್ಣಿನಲ್ಲಿ ತೊಲೆ ಬಿದ್ದಿದೆ, ನೀನು ಇತರರ ಕಣ್ಣಿನಲ್ಲಿರುವಂತಹ ರವೆಯನ್ನು ತೆಗೆದಕ್ಕೆ ನೀನು ಯೋಚನೆ ಮಾಡ್ತಾ ಇದೀಯಾ? ಇತರರ ಜೀವಿತವನ್ನು ಕುರಿತು, ಇತರರ ಲೋಪದೋಷಗಳನ್ನು ಕುರಿತು ಚರ್ಚಿಸುವಂಥದ್ದೇ ಜೀವನ ಆಗಬಾರ್ದು, ಜೀವನ ಆಗಬಾರ್ದು. ನಿನ್ನದೇ ಆದಂಥ ಜೀವನ ಇದೆ, ನೀನೊಬ್ಬನೇ ಕ್ರಿಸ್ತನ ಮುಂದೆ ನಿಲ್ಲಬೇಕಾಗಿದೆ ನ್ಯಾಯಸ್ಥ ನ್ಯಾಯಪೀಠದ ಮುಂದೆ. ನೀನು ನಿನ್ನ ದೇಹದಿಂದ ನಡೆಸಿದಂಥ ಒಳ್ಳೆಯದಕ್ಕಾಗಲಿ ಕೆಟ್ಟದ್ದಕ್ಕಾಗಲಿ ಪ್ರತಿಯೊಂದಕ್ಕೂ ಕೂಡ ನೀನೊಬ್ಬನೇ ವ್ಯಕ್ತಿಗತವಾಗಿ ತೀರ್ಪಿಗೆ ಎದುರಾಗ್ತಕ್ಕಂತಹ ಒಂದು ದಿನ ಇದೆ ಅನ್ನೋದನ್ನು ಗುರುತಿಸ್ಕೊಂಡು ಇರ್ತಕ್ಕಂಥ ಈ ಚಿಕ್ಕ ಆಯುಷ್ ಕಾಲವನ್ನು ಬಹಳ ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ನಿನ್ನನ್ನು ನೀನು ಸರಿಪಡಿಸ್ಕೋ, ನಿನ್ನನ್ನು ನೀನು ಸರಿಪಡಿಸ್ಕೋ. ಕರ್ನಾಟಕದ ಶ್ರೇಷ್ಠ ವಚನಕಾರರೊಬ್ಬರು ಕೂಡ ಇದೇ ಮಾತನ್ನು ಪ್ರಸ್ತಾಪಿಸಿ, ಲೋಕದ ಡೊಂಕ ಲೋಕದ ಡೊಂಕ ನೀವೇಕೆ ತಿದ್ದುವೀರಯ್ಯ, ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳ್ರಿ ಅಂತ ಹೇಳ್ತಾನೆ. ನನ್ನನ್ನು ನಾನು ತಿದ್ದುಕೊಂಡ್ರೆ ಲೋಕ ಆಟೋಮೆಟಿಕ್ ಆಗಿ ತಿದ್ಕೊಂಡ್ಬಿಡ್ತದೆ. ಸೊ ನಾನು ಇವತ್ತು ನನ್ನ ಜೀವಿತನ ತಿದ್ಕೊಳ್ಳಿಲ್ಲ, ಇತರರ ಜೀವಿತದ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀನಿ, ಇತರರ ಜೀವಿತದ ಬಗ್ಗೆನೇ ನನ್ನ ಜೀವಿತದ ಆಯುಷ್ಕಾಲವನ್ನು ಕಳೀತಾ ಇದ್ದೀನಿ, ನನ್ನ ದೇಹದಲ್ಲಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯವನ್ನು ವಿನಿಯೋಗಿಸ್ಕೊಳ್ತೀನಿ ಅಂತಂದ್ರೆ ನನ್ನಂಥ ಮೂರ್ಖ ಬೇರೆ ಯಾರೂ ಇಲ್ಲ ಅಂತೇಳಿ ಕರ್ತನ ವಾಕ್ಯ ನಮ್ಮನ್ನು ಎಚ್ಚರಿಸ್ತಾ ಇದೆ. ಆಲೋಚನೆ ಮಾಡೋಣ ಪ್ರಿಯರೇ. ನನ್ನದೇ ಆದಂಥ ವಿಷಯಗಳು ತಿದ್ದುಕೊಳ್ಳೋದಕ್ಕೆ ಬಹಳಷ್ಟು ಇದಾವೆ, ಬಹಳಷ್ಟು ಇದಾವೆ. ಅವುಗಳ ಬಗ್ಗೆ ಆಲೋಚನೆ ಮಾಡ್ತಾ ದೇವರ ವಾಕ್ಯ ಎಂಬ ಕನ್ನಡಿ ಮುಂದೆ ನಿಂತ್ಕೊಂಡು ನನ್ನನ್ನು ನಾನು ಅವಲೋಕನ ಮಾಡಿಕೊಂಡು ದೇವರ ವಾಕ್ಯಕ್ಕನುಸಾರವಾದಂಥ ಜೀವಿತವನ್ನು ತಿದ್ದಿಕೊಳ್ಳುವುದರಲ್ಲಿ ದೇವರು ಕೊಟ್ಟಂತೆ ಆಯುಷ್ ಕಾಲವನ್ನು, ಅವಕಾಶವನ್ನು ಬಳಸಿಕೊಂಡು ಕ್ರಿಸ್ತನ ನ್ಯಾಯಪೀಠದ ಮುಂದೆ ನಾನು ಧೈರ್ಯದಿಂದ ಯಥಾರ್ಥವಾಗಿ ನಿಲ್ಲಿಕ್ಕಾಗುವಂಥ ಸ್ಥಿತಿಯನ್ನು ಕಾಪಾಡಿಕೊಳ್ಳೋದಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡೋಣ, ಆಲೋಚನೆ ಮಾಡೋಣ ಈ ವಿಷಯದಲ್ಲಿ.